ಬರಗಾಲ, ಹೂವುಗಳ ದರ ಏರಿಕೆ. ಕಾಫಿನಾಡಿನಲ್ಲಿ ಗಗನಕ್ಕೇರಿದ ಹೂವುಗಳ ದರ. ಪ್ರಸಕ್ತ ಸಾಲಿನಲ್ಲಿ ಮಳೆ ಕಡಿಮೆಯಾಗಿ ಆವರಿಸಿರುವ ಬರಗಾಲ. ಬರಗಾಲದಿಂದಾಗಿ ರೈತರ ಬೆಳೆ ಸಂಪೂರ್ಣ ನಾಶ. ಪ್ರಸಕ್ತ ಸಾಲಿನಲ್ಲಿ ಮಳೆ ಕಡಿಮೆಯಾಗಿ ರೈತರು ಬೆಳೆದ ಬೆಳೆ ಸಂಪೂರ್ಣ ನಾಶವಾಗಿದ್ದು, ಮಾರುಕಟ್ಟೆಗಳಿಗೆ ಹೂವುಗಳ ಪೂರೈಕೆ ಕಡಿಮೆಯಾಗಿದೆ. ಮಾರುಕಟ್ಟೆಗೆ ಹೂವುಗಳ ಆಮದು ಕಡಿಮೆಯಾಗಿರುವುದರಿಂದ ಹೂವುಗಳ ಬೆಲೆ ಗಗನಕ್ಕೇರಿದೆ. ಸೇವಂತಿ ಕೆಜಿ 300, ಮಲ್ಲಿಗೆ ಕೆಜಿ 700, ಚೆಂಡು ಹೂವು ಕೆಜಿ 200, ಕನಕಾಂಬರ ಕೆಜಿ 700, ಸುಗಂಧರಾಜ ಕೆಜಿ 200 ರು ಆಗಿದೆ.
ಹೂವಿನ ಮಾಲೀಕರು ಮಾತನಾಡಿ, ಈ ವರ್ಷ ಮಳೆ ಕಡಿಮೆಯಾಗಿ ಬರಗಾಲ ಆವರಿಸಿರುವುದರಿಂದ ರೈತರು ಬೆಳೆದ ಬೆಳೆ ಸಂಪೂರ್ಣ ನಾಶವಾಗಿದ್ದು, ಮಾರುಕಟ್ಟೆಗೆ ಹೂವುಗಳ ರಫ್ತು ಕಡಿಮೆಯಾಗಿರುವ ಹಿನ್ನೆಲೆ ಹೂವುಗಳ ಬೆಲೆ ದುಬಾರಿಯಾಗಿದೆ ಎಂದು ಹೇಳಿದರು.
ನೀನು
ಸಿಗೇ ಬರುತ್ತೆ
ಹೇಳು.
ಅಣ್ಣ. ನಾವು ಸ್ವಂತ ಬೆಳೆದಿರೋದು ಹೂ ಇದು, ಸೇಲ್ ಆಗ್ತಿಲ್ಲ, ಬಿಸಾಕೋ ಪರಿಸ್ಥಿತಿ ಬಂದಿದೆ ನಮಗೆ.
ಹ್ಞೂ ಹ್ಞೂ. ಯಾಕೆ?
ಎಲ್ಲ ಕಾಂಪಿಟೇಷನ್, ಹೊರಗಡೆಯಿಂದ ಹೂ ತರಿಸಿ ಎಲ್ಲ ಹಾಳು ಮಾಡ್ತಿದ್ದಾರೆ.
ಹ್ಞೂ. ವ್ಯಾಪಾರ ಆಗ್ತಲ್ವಾ?
ವ್ಯಾಪಾರ ಆಗ್ತೈತಣ್ಣ, ಹೊರಗಡೆಯಿಂದ ತರಿಸ್ತಾರೆ. ಇಲ್ಲಿ 450 ರೂಪಾಯಿ ಕೆಜಿ.
ಹ್ಞೂ ಹ್ಞೂ
ನಮ್ಮ ಲೋಕಲ್ ನಡೀತಿರೋ ಲೆಕ್ಕಾಚಾರ ನೋಡಿದ್ರೆ ಹೊರಗಡೆ 100 ರೂಪಾಯಿ ಕೆಜಿ ಸಿಗ್ತಿದೆ.
ಹ್ಞೂ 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 ಹ್ಞೂ.
ಹಂಗಾಗಿ ವ್ಯಾಪಾರ ಇಲ್ಲ.
ಇದೆಷ್ಟು ಮಾರು?
ಮಾರು 80 ರೂಪಾಯಿ ಮಾರ್ತೀವಿ ನಾವು.
ಹಾಂ.
ಹಾಂ.
ಹೂವಿನ ರೇಟ್ ಎಲ್ಲವ ಇಲ್ಲಿ ಬಿಸಿಲು ಜಾಸ್ತಿ, ಮಳೆ ಇಲ್ಲ, ಹಂಗಾಗಿ ಈ ಕಡೆ ಹೂವು ಬರ್ತಾ ಇಲ್ಲ.
ಹ್ಞೂ.
ಹಂಗಾಗಿ ಬೆಂಗಳೂರಿಂದ ತರೋದಲ್ಲ, ಅಲ್ಲೇ 400 ರೂಪಾಯಿ ಕೆಜಿ ಬೀಳ್ತೈತೆ. ಇಲ್ಲಿ ಡಿಮ್ಯಾಂಡಾಗೆ ಮಾರ್ತಾಯಿದ್ದೀವಿ. ನಮಗೆ 80-90 ಮಾರು ಬೀಳ್ತೈತೆ. ಹಂಗಾಗಿ 100 ರೂಪಾಯಲ್ಲೇ ಮಾರ್ತಾಯಿದ್ದೀವಿ.
ಕಮ್ಮಿ ಸಿಗ್ತಲ್ಲ.
ಕಮ್ಮಿ ಸಿಗ್ತಾಯಿಲ್ಲ.
ಹ್ಞೂ.
ಅಲ್ಲೇ ಡಿಮ್ಯಾಂಡು, ಅಲ್ಲೇ ಡಿಮ್ಯಾಂಡಲ್ಲಿ ಬತ್ತೈತೆ ಎಲ್ಲ. ತಮಿಳ್ನಾಡು, ಆಂಧ್ರದ ಹೂವೇ ಬರ್ತಾ ಇರೋದು.
ಯಾವ್ಯಾವ ಹೂವು ಎಷ್ಟೆಷ್ಟಿದೆ ಹೇಳಿ.
ಸೇವಂತಿಗೆ ಹೂವು 100 ರೂಪಾಯಿ ಮಾರು, ಮಲ್ಲಿಗೆ 800ರಿಂದ 900 ರೂಪಾಯಿ ಕೆಜಿ ಬತ್ತೈತೆ. 100 ರೂಪಾಯಿ ಮಾರು, 80 ರೂಪಾಯಿ ಮಾರು ಮಾರ್ತಾಯಿದ್ದೀವಿ. ಕನಕಾಂಬ್ರ 5 ಮಾರು ಇರುತ್ತೆ, ಮಾರು ಕಾಲು ಕೆ ಜಿಗೆ 200 ರೂಪಾಯಿ ತಗೊಂತಾರೆ.
ಹ್ಞೂ.
ಹಂಗಾಗಿ ಡಿಮ್ಯಾಂಡು ಎಲ್ಲ ಎಲ್ಲ ಹೊರಗಡೆಯಿಂದನೇ ಬರಬೇಕು ಹೂವು, ಇಲ್ಲೇದು ಯಾವುದು.
ಚೆಂಡು ಹೂವು ಹೆಂಗಿದೆ?
ಚೆಂಡು ಹೂವು ಕೆ ಜಿಗೆ 150 ಐತೆ, ಮಾರು 80, 100 ಮಾರ್ತಾಯಿದ್ದೀವಿ.
ಹ್ಞೂ. ಹಬ್ಬ ಇಲ್ಲ ಏನಿಲ್ಲ, ಆದರೂ ಜಾಸ್ತಿ.
ಜಾಸ್ತಿ ಐತೆ. ಹಬ್ಬ ಇಲ್ಲ ಅಂದ್ರೆ ಬಿಸಿಲು ಜಾಸ್ತಿ ಅಲ್ಲ, ಮಳೆನೇ ಇಲ್ಲ, ಹಂಗಾಗಿ ರೇಟ್ ಜಾಸ್ತಿ.
ಹ್ಞೂ ಹ್ಞೂ.
ಹೂವಿನ ರೇಟೆಲ್ಲ ತುಂಬ ಜಾಸ್ತಿ ಆಗಿದೆ. ಎಲ್ಲ ಬೆಂಗ್ಳೂರಿಗೆ ಹೋಗಿ ತರಬೇಕು, ತುಮಕೂರಿಂದ ಬರಬೇಕು. ಹಳ್ಳಿಲೆಲ್ಲೂ ಹೂವಿಲ್ಲ, ರೈತ್ರಿಗೆ ತುಂಬ ಕಷ್ಟ ಆಗಿದೆ. ಮಳೆ ಇಲ್ಲ, ಬೆಳೆ ಇಲ್ಲ. ಆದರೂ ಸದಾ ಹೂವು 400 ರೂಪಾಯಿ ಕೆಜಿ ಆಗಿದೆ. ಕನಕಾಂಬ್ರ 100 ರೂಪಾಯಿ ಮಾರು, ಮಲ್ಲಿಗೆ ಹೂವು 100 ರೂಪಾಯಿ, ಮಲ್ಲೆ ಹೂವು 150 ರೂಪಾಯಿ. ಎಲ್ಲ ಹೂಗಳಿಗೆಲ್ಲ ತುಂಬ ರೇಟ್ ಆಗಿದೆ. ಆದರೂ ನಾವು ಮಾಡ್ತಾಯಿದ್ದೀವಿ, ಹೆದ್ರಲ್ಲ.
ಎಲ್ಲ ವ್ಯಾಪಾರದಲ್ಲೂ ಏನು ಮಾಡಿದ್ರು ನಾವು ಜಯಿಸ್ಕೊಂಡು ಮಾಡಬೇಕು.
ವ್ಯಾಪಾರ ಎಲ್ಲ ಹೆಂಗಾಗ್ತಿದೆ?
ವ್ಯಾಪಾರ ಹಿಂಗೆ ಸಾಧಾರಣ ನಡೀತಾ ಇದೆ.
ರೇಟು ಅಂತ ಯಾರೂ ಬರ್ತಲ್ವಾ?
ರೈಟು ಯಾರು ಅಂತ ಹೇಳಿ ಜನ ಸಾಧಾರಣ ಬರ್ತಿದ್ದಾರೆ.
ಅಲ್ಲ, ರೇಟು ಹೆಂಗೆ ಜನ ಬರ್ತಾರಾ?
ಅವ್ರಿಗೂ ಗೊತ್ತಲ್ಲ ರೈಟು ಇದೆ, ಏನು ರೇಟು ಹೂವಿನ ರೇಟು ಅಂತ ಕೇಳ್ತಾರೆ. ಏನಮ್ಮ ಈ ಥರ ಈ ಥರ ಅಂತಾರೆ.
ಹ್ಞೂ.
ಬೆಳೆನೇ ಇಲ್ಲ, ಇನ್ನೇನು ಮಾಡೋಕ್ಕಾಗತ್ತೆ ನಾವು?
ಹೌದು.
ಇದ್ದಿದ್ರಲ್ಲೂ ವ್ಯವಹಾರ ಮಾಡ್ಕೊಂಡು ಹೋಗ್ತಾ ಇದೀವಿ ಕಣಪ್ಪ.
ಇಂದ ತರ್ತಿರೋದು ಅಲ್ಲಿ ಸಿಕ್ಕಾಪಟ್ಟೆ ರೇಟು. ಇಲ್ಲಿ ನೋಡಿದ್ರೆ ವ್ಯಾಪಾರ ಹಿಂದೆ ಮುಂದೆ ನೋಡ್ತಾರೆ ಹೂ ತಗೊಳಕ್ಕೆ. 300-400 ರೂಪಾಯಿ ಕೆಜಿ ಹೂವು. ಮಳೆ ಇಲ್ಲ, ಬಿಸಿಲಿಗೆಲ್ಲ ಪೈರೆಲ್ಲ ಸುಟ್ಟೋಗ್ತೈತೆ. ನಮಗೆ ಕಷ್ಟ, ದುಡ್ಕೊಂಡು ತಿನ್ನೋದು ಕಷ್ಟ ಆಗ್ತೈತೆ. ಏನು ಮಾಡೋದು, ಬೆಳೆ ಈ ಥರ ಹಿಂಗೆ ಆಗ್ತೈತೆ, ಮಳೆ ಇಲ್ಲ.
ಅಲ್ಲೇ ರೇಟ್ ಜಾಸ್ತಿ.
ಅಲ್ಲೇ ರೇಟ್ Chikmagalur ಬೆಂಗಳೂರಾಗೆ ರೇಟ್ ಜಾಸ್ತಿ.
ಅಲ್ಲೇ ಎಷ್ಟು ಕೆಜಿ?
ಅಲ್ಲಿ 400-500 ರೂಪಾಯಿ ಕೆಜಿ.
ಅಲ್ಲಿಂದ ತಂದು ನೀವು ಇಲ್ಲಿ ಮಾಡ್ತಾಯಿದ್ದೀರ?
ಅಲ್ಲಿಂದ ತರಬೇಕು ನಾವು, ಅಲ್ಲಿಂದ ತಂದು ವ್ಯಾಪಾರ ಮಾಡಬೇಕು.
ಇಲ್ಲಿ ಹೆಂಗೆ ಮಾರೆಲ್ಲ ಹೆಂಗೆ?
ಮಾರು 80, 100 ಕೇಳ್ತಾರೆ.
ಹ್ಞೂ ಹ್ಞೂ
100 ಅಂದರೆ ಯಾತಕ್ಕೆ ಎಷ್ಟೊಂದು ಹೇಳ್ತೀರಿ, ಹಬ್ಬ ಇಲ್ಲ ಏನಿಲ್ಲ ಅಂತಾರೆ.
ಹ್ಞೂ.
ಏನು ಮಾಡೋದು, ವ್ಯಾಪಾರ ಮಾಡಲೇಬೇಕಲ್ಲ ಹೆಂಗಾದ್ರೂ.
<laughs>